ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸರ್ವೆ ನಡೀತಾ ಇದೆ. ಈ ಸರ್ವೆ ಹೆಸರಿನಲ್ಲಿ ಪಾಲಿಕೆ ಸಿಬ್ಬಂದಿ ಗೂಂಡಾಗಿರಿಯನ್ನ ಮೆರೆದಿದ್ದಾರೆ. ಮಾಹಿತಿಯನ್ನ ಪಡ್ಕೊಳ್ಳದೆ ಮನೆಗೆ ಸ್ಟಿಕ್ಕರ್ ಅನ್ನ ಅಳವಡಿಕೆ ಮಾಡ್ತಾ ಇದ್ದಾರೆ. ಸರ್ವೆ ಹೆಸರಲ್ಲಿ ಪಾಲಿಕೆ ಸಿಬ್ಬಂದಿ ಗೂಂಡಾಗಿರಿಯನ್ನ ಮೆರೆದಿದ್ದಾರೆ. ಮಾಹಿತಿಯನ್ನ ಪಡ್ಕೊಳ್ಳದೆ ಮನೆಗೆ ಸ್ಟಿಕ್ಕರ್ ಅನ್ನ ಅಳವಡಿಕೆ ಮಾಡಿದ್ದಾರೆ. ಪ್ರಶ್ನೆ ಮಾಡಿದ ಮನೆ ಮಾಲೀಕನ ಮೇಲೆ ಹಲ್ಲೆ ನಡೆಸಿದ್ದಾರೆ. ಈ ಘಟನೆ ಬೆಂಗಳೂರಿನ ಚಿಕ್ಕಸಲಸಂದ್ರದಲ್ಲಿ ನಡೆದಿರೋದು. ಪ್ರಶ್ನೆ ಮಾಡಿದ್ದ ಮನೆ ಮಾಲೀಕ ನಂದೀಶ್ಗೆ ಥಳಿಸಿದ್ದಾರೆ. ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ ಗೂಂಡಾಗಿರಿ. ಪಾಲಿಕೆ ಸಿಬ್ಬಂದಿ ಗೂಂಡಾಗಿರಿಗೆ ಸಿಸಿ ಕ್ಯಾಮೆರಾವೇ ಸಾಕ್ಷಿ ಸದ್ಯದ ಮಟ್ಟಿಗೆ. ಇನ್ನು ಜಾತಿ ಗಣತಿಯ ವೇಳೆ ಪಾಲಿಕೆ ಸಿಬ್ಬಂದಿ ಗೂಂಡಾಗಿರಿ ಮಾಡಿರುವ ವಿಡಿಯೋ ವೈರಲ್ ಆಗ್ತಾ ಇದೆ. ಮಾಹಿತಿ ಏನು ಪಡ್ಕೊಳ್ಳೋದಿಲ್ಲ, ಏನು ಬೇಸಿಕ್ ಸೆನ್ಸ್ ಅದು. ಪ್ರತಿ ಮನೆಗೂ ತೆರಳಿ ನೀವು ಯಾವ ಕ್ಯಾಸ್ಟ್ಗೆ, ಅದರಲ್ಲೂ ಮುಖ್ಯವಾಗಿ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂತೆ ಒಳ ಮೀಸಲಾತಿಗೆ ಈಗ ಸರ್ವೆ ನಡೀತಾ ಇದೆ. ಹಾಗಾಗಿ ನೀವು ಯಾವ ಕ್ಯಾಸ್ಟ್ಗೆ ಸಂಬಂಧಪಟ್ಟವರು ಸಮೀಕ್ಷೆ ಎಲ್ಲ ಆದ್ಮೇಲೆ ಸ್ಟಿಕ್ಕರ್ ಅನ್ನ ಅಂಟಿಸ್ಬೇಕು, ಅದು ಬೇಸಿಕ್ ಕಾಮನ್ ಸೆನ್ಸ್. ಆದ್ರೆ ಮಾಹಿತಿಯನ್ನ ಪಡ್ಕೊಳ್ಳದೆ ಪೌರ ಕಾರ್ಮಿಕ ಸ್ಟಿಕ್ಕರ್ಸ್ ಅನ್ನ ಅಂಟಿಸ್ಬಿಟ್ಟು ಹೋಗ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ ಮನೆ ಮಾಲೀಕ. ಮನೆ ಮೇಲೆ ಮನೆ ಮಾಲೀಕರ ಮೇಲೆ ಅಂದ್ರೆ ಯಾಕೆ ಸ್ಟಿಕ್ಕರ್ ಅಂಟಿಸಿದೀರಾ ಅಂತ ಕೇಳಿದ್ದಕ್ಕೆ ಮಾಲೀಕರ ಮೇಲೆ ಹಲ್ಲೆಯನ್ನ ನಡೆಸಿರುವುದು. ಬೆಂಗಳೂರಿನ ಚಿಕ್ಕಲಸಂದ್ರದ ಸಾರ್ವಭೌಮ ನಗರದಲ್ಲಿ ಈ ಘಟನೆ ನಡೆದಿರುವುದು. ನಂದೀಶ್ ಎನ್ನುವವರ ಮೇಲೆ ಪಾಲಿಕೆ ಸಿಬ್ಬಂದಿ ಹಲ್ಲೆ ನಡೆಸಿದ್ದಾರೆ, ಗೂಂಡಾ ವರ್ತನೆ ಮಾಡಿದ್ದಾರೆ. ಇವರೇನು ಅಧಿಕಾರಿಗಳ ಅಥವಾ ರೌಡಿಸಂ ಮಾಡೋದಕ್ಕೆ ಬಂದಿದ್ದಾರಾ ಗೊತ್ತಾಗ್ತಾ ಇಲ್ಲ. ಇವರೆಲ್ಲ ದೃಶ್ಯಗಳು ಇವರು ಕೇವಲ ಇವರೊಬ್ಬರ ಮೇಲೆ ಮಾಡಿದ್ದಾರೆ ಅಂತ ನಮಗೂ ಕೂಡ ನಂಬಿಕೆ ಬರ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಸಿ ಸಿ ಟಿವಿ ಇತ್ತು, ನಮಗೆ ವಿಚಾರ ಗೊತ್ತಾಗಿದೆ. ಎಷ್ಟು ಜನಕ್ಕೆ ಈಗ ಮಾಡಿದ್ದಾರೆ ಗೊತ್ತಿಲ್ಲ. ಸದ್ಯದ ಮಟ್ಟಿಗೆ ಸಿ ಸಿ ಟಿವಿಯಲ್ಲಿ ಇದೆಲ್ಲ ರೆಕಾರ್ಡ್ ಆಗಿರೋದು. ಬುಧವಾರ ಬೆಳಿಗ್ಗೆ ಒಂಬತ್ತು ಮೂವತ್ತರ ವೇಳೆ ಜಾತಿ ಸಮೀಕ್ಷೆ ನಡೆಸ್ತಾ ಇದ್ದಾಗ ಈ ಘಟನೆ ನಡೆದಿರೋದು. ಹೀಗಾಗಿ ಪಾಲಿಕೆ ಸಿಬ್ಬಂದಿ ವಿರುದ್ಧ ಮನೆ ಮಾಲೀಕರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿಯಾಗಿ ಸರ್ವೆ ಮಾಡಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಹಲ್ಲೆ ಮಾಡ್ತಾ ಇದ್ದಾರೆ ಅಂತ ಪಾಲಿಕೆ ಸಿಬ್ಬಂದಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ಜೊತೆಗೆ ದೂರನ್ನ ದಾಖಲಿಸೋದಕ್ಕೆ ಹೋದ್ರೆ ಪೊಲೀಸರು ರಾಜಿಗೆ ಮುಂದಾಗ್ತಾ ಇದ್ದಾರೆ, ಎಲ್ಲನೂ ಸರಿ ಮಾಡ್ಕೊಬಿಡಿ ಮಾತ್ ಮಾತಿನ ಮೂಲಕ ಅಂತ. ಹಾಗಾಗಿ ಆಕ್ರೋಶ ಕೂಡ ಮನೆಯ ಮಾಲೀಕರು ವ್ಯಕ್ತಪಡಿಸ್ತಾ ಇರೋದು. ಈಗಾಗಲೇ ಪರಿಶಿಷ್ಟ ಜಾತಿಯ ಸಮೀಕ್ಷೆ ನಡೀತಾ ಇದೆ. ಹಾಗಾಗಿ ಕೆಲವೊಂದಷ್ಟು ಮನೆಗಳಲ್ಲಿ ಸಮೀಕ್ಷೆ ಮಾಡ್ತಾ ಇಲ್ಲ, ಹೋಗೋದು ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಬಂದ್ಬಿಡೋದು, ಪ್ರಶ್ನೆ ಮಾಡಿದ್ರೆ ಹಲ್ಲೆ ನಡೆಸೋದು. ಇದು ಯಾವ ರೀತಿಯ ಆಡಳಿತ ನಡೆಸ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಪರಿಶಿಷ್ಟ ಜಾತಿ ಸಮೀಕ್ಷೆ ವೇಳೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕರ್ತವ್ಯ ಲೋಪ ಆರೋಪದಲ್ಲಿ ಮೂವರು ಅಮಾನತು ಆಗಿದ್ದಾರೆ. ಮೂವರು BBMP ಸಿಬ್ಬಂದಿ ಅಮಾನತಾಗಿರೋದು. ರಮೇಶ್, ಪೆದ್ದರಾಜು, ಸಂದಿಲ್ ಕುಮಾರ್ ಅಮಾನತಾಗಿರುವ ಅಧಿಕಾರಿಗಳು. ಬೆಂಗಳೂರು ಪಾಲಿಕೆ ಅಧಿಕಾರಿಗಳಾಗಿದ್ದ ಹಲ್ಲೆಕೋರರು ಅಂದ್ರೆ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಇದರ ಸಂಬಂಧ ಮನೆ ಮನೆಗೂ ಸ್ಟಿಕ್ಕರ್ ಅಂಟಿಸುವ ಕಾರ್ಯದಲ್ಲಿ ಕರ್ತವ್ಯ ಲೋಪ ಎಸಗಿರುವ ಮೂರು ಜನ BBMP ನೌಕರರನ್ನ ಈಗಾಗಲೇ ಸಸ್ಪೆಂಡ್ ಮಾಡಲಾಗಿದೆ. ಎಚ್ಪಿಆರ್ ಲೇಔಟ್ ಉಪವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಕಂದಾಯ ಪರಿವೀಕ್ಷಕ ರಮೇಶ್, ಕಂದಾಯ ವಸೂಲಿಗಾರ ಪೆದ್ದರಾಜು ಹಾಗೂ ಕೆಂಗೇರಿ ಉಪವಿಭಾಗ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಕಂದಾಯ ವಸೂಲಿಗಾರ ಸಿ ಸೆಂದಿಲ್ ಕುಮಾರ್ ಕರ್ತವ್ಯ ಲೋಪದ ಮೇರೆಗೆ ಸೇವೆಯಿಂದ ಅಮಾನತು ಮಾಡಿರೋದು. ಅಂದ್ರೆ ಹೋಗಿ ಸ್ಟಿಕ್ಕರ್ ಅನ್ನ ಯಾವುದೇ ಮಾಹಿತಿಯನ್ನ ಪಡ್ಕೊಳ್ದೆ ಹಲ್ಲೆ ಮಾಡೋದು, ಗೂಂಡಾಗಿರಿ ಮಾಡೋದು ಅಥವಾ ಏನ್ ಗಲಾಟೆಗಳನ್ನ ಮಾಡ್ತಾ ಇದ್ರಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿತ್ತು. ಮಾಹಿತಿಗಳನ್ನ ಆಧರಿಸಿ ಈಗಾಗಲೇ ಕರ್ತವ್ಯದಿಂದ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಏನ್ ಕೆಲಸ ಕೊಟ್ಟಿದ್ದಾರೆ ಅದನ್ನ ಮಾಡ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರ ಕೈಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೋಗೋದು ಅವ್ರ ಕೆಲಸ ಈಸಿಯಾಗಿ ಮಾಡ್ಬಿಡ್ಬೇಕು. ಅವ್ರು ಯಾವ ಕೆಟಗರಿಗೆ ಸೇರಿದ್ದಾರೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿಯ ಪ್ರತಿ ಒಂದು ಮನೆಗೂ ಹೋಗಿ ಸಮೀಕ್ಷೆಯನ್ನ ಮಾಡಿ ಅಂತ ಹೇಳಿದ್ರೆ ಇವರು ಕರ್ತವ್ಯ ಲೋಪವನ್ನ ಮಾಡೋದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಠಿಣವಾದ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ.